ನಲವತ್ತಾರು ವರ್ಷಗಳ ಬಳಿಕ ಒಡಿಶಾದ ಪುರಿ ಜಗನ್ನಾಥ ದೇವಸ್ಥಾನದ ರಹಸ್ಯ ಭಂಡಾರ ಕೋಣೆಯ ಬಾಗಿಲು ಓಪನ್ ಆಗಿದೆ. ನಲವತ್ತಾರು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಕೊನೆಯದಾಗಿ ರತ್ನ ಭಂಡಾರದ ಕೊಠಡಿಯ ಬಾಗಿಲನ್ನು ತೆರೆಯಲಾಗಿತ್ತು. ಇವತ್ತು ಅದಕ್ಕೆ ಸೂಕ್ತವಾದ ದಿನ ಸಮಯವನ್ನ ನಿಗದಿ ಮಾಡಲಾಗಿತ್ತು. ಇವತ್ತು ಮಧ್ಯಾಹ್ನ ಒಂದು ನಲವತ್ತೆಂಟರ ಅಷ್ಟೊತ್ತಿಗೆ ಬಾಗಿಲನ್ನ ತೆರೆಯಲಾಗಿದೆ. ಸ್ಥಳದಲ್ಲಿ ಆರ್ ಪಿ ಎಫ್ ಸಿಬ್ಬಂದಿಯಿಂದ ಬಿಗಿ ಭದ್ರತೆಯನ್ನು ಕೂಡ ಕೈಗೊಳ್ಳಲಾಗಿದೆ. ಅಲ್ಲದೆ ಸ್ಥಳದಲ್ಲೇ ಬೀಡು ಬಿಟ್ಟಿದ್ದಾರೆ ಉರಗ ತಜ್ಞರು, ಅಕ್ಕಸಾಲಿಗರು ಸೇರಿದಂತೆ. ಕಟರ್ನಿಂದ ಡೋರ್ ಓಪನ್ ಮಾಡಿ ಪ್ರವೇಶವನ್ನ ಮಾಡಲಾಗಿದೆ ಸಿಬ್ಬಂದಿಯಿಂದ. ಅದಕ್ಕೂ ಮುಂಚೆ ದೇವಸ್ಥಾನದ ಆ ರತ್ನ ಭಂಡಾರದ ಕೊಠಡಿಗೆ ಪೂಜೆ ಮಾಡಲಾಯಿತು. ಆ ಮೆಟ್ಟಲುಗಳಿಗೆ ನಮಸ್ಕರಿಸಿದ್ರು. ಅದೆಲ್ಲ ಆದ ಬಳಿಕ ಈ ರತ್ನ ಭಂಡಾರದ ಕೋಣೆಯೊಳಗೆ ಏನಿದೆ ಅನ್ನುವಂತಹ ಕುತೂಹಲಕ್ಕೆ ತೆರೆ ಎಳೆದಿದ್ದಾರೆ. ಇವತ್ತು ಸದ್ಯಕ್ಕೆ ಏನೆಲ್ಲ ಇದೆ ಅನ್ನೋದ್ರ ಬಗ್ಗೆ ಆ ಸಮಿತಿಯ ಹದಿನಾರು ಸದಸ್ಯರು ಕೂಡ ಲೆಕ್ಕವನ್ನ ಕೊಡ್ತಾರೆ, ಏನೇನು ಸಿಗುತ್ತೆ ಅನ್ನೋದನ್ನ. ಈಗ ಆ ಬರ್ಮಾ ಬೆಟ್ಟದಲ್ಲಿ ಇದ್ದಂತಹ ಸರ್ಪಗಳು ಇಲ್ಲಿ ಸರ್ಪಗಾವಲನ ಕಾಯ್ತಾ ಇದ್ದಾವೆ ಅನ್ನುವಂಥ ಒಂದಷ್ಟು ಪ್ರತೀತಿ ಇತ್ತಲ್ಲ, ಹಾಗಾಗಿನೇ ಸಿಬ್ಬಂದಿ ಬಹಳಷ್ಟು ಭಯದಲ್ಲಿದ್ರು. ಅದಕ್ಕಾಗಿನೇ ಈಗ ಅಲ್ಲಿ ಉರಗ ತಜ್ಞರು, ಅಕ್ಕಸಾಲಿಗರು, ಅಂದ್ರೆ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯಗಳನ್ನ ಆ ಅಕ್ಕಸಾಲಿಗರು ನೋಡೋದಕ್ಕೆ, ಅದನ್ನ ಪರಿಶೀಲನೆ ಮಾಡೋದಕ್ಕೆ ಅಂತ ಅಕ್ಕಸಾಲಿಗರು ಕೂಡ ಅಲ್ಲಿ ಬೀಡ್ ಬಿಟ್ಟಿದ್ದಾರೆ. ವೈದ್ಯಾಧಿಕಾರಿಗಳು, ವೈದ್ಯರು ಕೂಡ ಅಲ್ಲಿದ್ದಾರೆ. ಅಕಸ್ಮಾತ್ ಸ್ನೇಕ್ ಬೈಟ್ ಆಯ್ತು ಅಂತಂದ್ರೆ ಚಿಕಿತ್ಸೆ ಕೊಡ್ಬೇಕಾಗುತ್ತೆ. ಏನಾದ್ರೂ ಹಾವು ಚೇಳು ಇದ್ದೇ ಇರ್ತವೆ. ಯಾಕಂದ್ರೆ ನಲವತ್ತಾರು ವರ್ಷಗಳ ಹಿಂದೆ ಈ ರತ್ನ ಭಂಡಾರದ ಬಾಗಿಲನ್ನ ತೆರೆದಿದ್ದು, ಹಾಗಾಗಿ ರತ್ನ ಭಂಡಾರದ ಬಾಗಿಲನ್ನ ತೆರೆಯುವಂತ ಸಂದರ್ಭದಲ್ಲಿ ಭದ್ರತೆ ಇತ್ತು. ಈಗ ತೆರೆದಿದ್ದಾರೆ. ಏನೇನಿದೆ ಅನ್ನೋದು ಸದ್ಯಕ್ಕಿರುವಂತಹ ಕುತೂಹಲ. ಸದ್ಯಕ್ಕೆ ಇಂತಿಂಥದ್ದು ಇರಬಹುದು ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ಮಾಹಿತಿ ಸಿಕ್ಕಿದೆ. ಜಗನ್ನಾಥನ ರತ್ನ ಭಂಡಾರದಲ್ಲಿ ಏನೇನಿದೆ ಹಾಗಾದ್ರೆ ಅನ್ನುವಂಥ ಕುತೂಹಲ ಇದೆ. ಇನ್ನೂರ ತೊಂಬತ್ಮೂರು ಕೆ ಜಿಯಷ್ಟು ಇಪ್ಪತ್ತೆರಡು ಸಾವಿರಕ್ಕೂ ಹೆಚ್ಚು ಬೆಳ್ಳಿಯ ವಸ್ತುಗಳು ಅದರಲ್ಲಿದ್ದಾವಂತೆ. ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನೋಡಿದಂಥ ಸಂದರ್ಭದ ಮಾಹಿತಿ ಇದು. ವಿಶಿಷ್ಟ ಅಮೂಲ್ಯ ಹರಳುಗಳನ್ನ ಹೊಂದಿರುವಂತಹ ಹರಳುಗಳು ಕೂಡ, ಆಭರಣಗಳು ಕೂಡ ಅಲ್ಲಿದ್ದಾವೆ, ಬೇರೆ ಬೇರೆ ರೀತಿಯ ಹರಳುಗಳನ್ನ ಒಳಗೊಂಡಂತೆ. ರತ್ನ ಭಂಡಾರ ಕೊಠಡಿಯಲ್ಲಿ ರಾಜರ ಕಿರೀಟಗಳು ಇದ್ದಾವೆ. ಆ ಸಂದರ್ಭದಲ್ಲಿ ಆಳ್ವಿಕೆ ಮಾಡಿದಂಥ ಗಂಗಾ ವಂಶದ ರಾಜರ ಕಿರೀಟ ಇರ್ಬೋದು, ಬೇರೆ ಬೇರೆ ರಾಜರ ಕಿರೀಟಗಳು. ಹಾಗಾಗಿನೇ ರತ್ನ ಭಂಡಾರಕ್ಕೆ ಸರ್ಪಗಾವಲು ಇದೆ ಅಂತ ವಜ್ರ ವೈಡೂರ್ಯ ಇರೋದಕ್ಕೆ. ರತ್ನ ಭಂಡಾರದಲ್ಲಿ ಹದಿಮೂರು ಸಾವಿರದ ಎಂಟುನೂರ ಮೂವತ್ತೆಂಟಕ್ಕೂ ಹೆಚ್ಚು ರತ್ನ ಖಚಿತ ವಜ್ರಾಭರಣಗಳು ಕೂಡ ಇದ್ದಾವೆ. ಒಟ್ಟು ನೂರ ಇಪ್ಪತ್ತೆಂಟು ಪಾಯಿಂಟ್ ಮೂರು ಎಂಟು ಕೆ ಜಿ ತೂಕದ ರತ್ನಾಭರಣಗಳು ಅಲ್ಲಿದ್ದಾವೆ ಅನ್ನುವಂಥ ಮಾಹಿತಿ ಕೂಡ ಇರುವಂಥದ್ದು. ಇದು ನಿಖರವಾದಂಥ ಮಾಹಿತಿ ಅಲ್ಲ, ಯಾಕೆಂದ್ರೆ ಅವತ್ತು ಆಗಿನ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಒಂದಷ್ಟು ಮಾಹಿತಿಯನ್ನ ಕೊಟ್ಟಿದ್ರು, ಒಂದಷ್ಟು ಮಾಹಿತಿಯನ್ನ ಕೊಟ್ಟಿರ್ಲಿಲ್ಲ ಸಾರ್ವಜನಿಕ ಪಡಿಸುವಂತ ಸಂದರ್ಭದಲ್ಲಿ, ಬಹಿರಂಗ ಪಡಿಸುವಂತ ಸಂದರ್ಭದಲ್ಲಿ. ಹಾಗಾಗಿನೇ ಎರಡ್ ಸಾವಿರದ ಹದಿನೆಂಟರಲ್ಲಿ ಒಡಿಶಾ ಹೈಕೋರ್ಟ್ ಏನಿದೆ ಸರ್ಕಾರಕ್ಕೆ ಒಂದು ಸೂಚನೆಯನ್ನ ಕೊಟ್ಟಿತ್ತು, ಈ ಬಾಗಿಲನ್ನ ಮತ್ತೊಮ್ಮೆ ಓಪನ್ ಮಾಡಿ ಅಲ್ಲಿ ಏನೇನಿದೆ ಅದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ. ಆದ್ರೆ ಆಗ ಕೀ ಇಲ್ಲ, ನಕಲಿ ಕೀ ಇದೆ, ಓಪನ್ ಮಾಡೋಕ್ಕಾಗಲ್ಲ, ಹಾಗೆ ಹೀಗೆ ಸ್ವಲ್ಪ ಕುಂಟು ನೆಪಗಳನ್ನ ಹೇಳಿ ಓಪನ್ ಮಾಡಿರ್ಲಿಲ್ಲ. ಆದ್ರೆ ಈಗ ಸದ್ಯಕ್ಕೆ ರತ್ನ ಭಂಡಾರದ ಕೊಠಡಿ ಓಪನ್ ಆಗಿದೆ. ಸಾಂಪ್ರದಾಯಿಕ ಉಡುಗೆಗಳನ್ನ ತೊಟ್ಕೊಂಡು ಈ ರತ್ನ ಭಂಡಾರಕ್ಕೆ ಪೂಜೆಯನ್ನ ಸಲ್ಲಿಸಿ ರತ್ನ ಭಂಡಾರವನ್ನ ಓಪನ್ ಮಾಡಿದ್ದಾರೆ. ಅಲ್ಲಿ ಪೆಟ್ಟಿಗೆಗಳನ್ನ ನೋಡ್ತಾ ಇದ್ದೀರಲ್ಲ, ಅಲ್ಲಿ ಇದ್ದಂಥ ಪೆಟ್ಟಿಗೆಗಳು ಅದ್ರಲ್ಲಿ ಏನೇನ್ ಇದೆ ಅನ್ನುವಂಥ ಒಂದಿಷ್ಟು ಕುತೂಹಲ ಇದ್ದೇ ಇದೆ. ವಜ್ರ ವೈಡೂರ್ಯ ಇರುತ್ತೆ, ಬೇರೆ ಬೇರೆ ರೀತಿಯ ಲೋಹದ ವಸ್ತುಗಳಿರ್ತವೆ ಅತ್ಯಮೂಲ್ಯವಾಗಿರುವಂಥದ್ದು, ಮತ್ತೆ ರಾಜರ ಕಿರೀಟಗಳಿರ್ತವೆ. ಹಾಗೆ ಅಲ್ಲಿ ಇರುವಂಥ ಅಮೂಲ್ಯವಾದಂಥ ವಸ್ತುಗಳು ಬೇರೆ ಬೇರೆ ರೀತಿ, ಅಂದ್ರೆ ಆ ಕಾಲದಲ್ಲಿ ಬಳಕೆ ಮಾಡ್ತಾ ಇದ್ದಂಥ ವಸ್ತುಗಳು, ಆ ಚಿನ್ನಾಭರಣಗಳು, ಆ ಬೇರೆ ಬೇರೆ ಲೋಹದ ವಸ್ತುಗಳು ಇವೆಲ್ಲ ಕೂಡ ಇದ್ದೇ ಇರ್ತವೆ. ಆದ್ರೆ ಎಷ್ಟು ತೂಕದ ವಸ್ತುಗಳಿದ್ದಾವೆ, ಎಷ್ಟು ವಸ್ತುಗಳಿದ್ದಾವೆ ಅದೆಲ್ಲ ಕೂಡ ಸದ್ಯಕ್ಕೆ ಕುತೂಹಲವನ್ನ ಕೆರಳಿಸ್ತಾ ಇದೆ. ಈಗ ಸಮಿತಿ ಲೆಕ್ಕವನ್ನ ಹಾಕುತ್ತೆ ಅಲ್ಲಿರುವಂತಹ ವಸ್ತುಗಳನ್ನ, ಏನೇನು ವಸ್ತುಗಳಿದಾವೆ ಅನ್ನೋದ್ರ ಬಗ್ಗೆ. ಕ್ರಿಸ್ತ ಶಕ ಸಾವಿರದ ನೂರ ಐವತ್ತರಲ್ಲಿ ಗಂಗ ರಾಜವಂಶ ಆಳ್ವಿಕೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಈ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ದು. ಸಾವಿರದ ನೂರ ಅರವತ್ತೊಂದರಲ್ಲಿ, ಕ್ರಿಸ್ತಶಕ ಸಾವಿರದ ನೂರ ಅರವತ್ತೊಂದರಲ್ಲಿ ಅನಂತವರ್ಮನ್ ಚೋಡಿ ಗಂಗದೇವ ಅನ್ನುವಂಥ ರಾಜ ಈ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ದು. ಆಗ ಈ ರತ್ನ ಭಂಡಾರ ಏನಿದೆ ಅದರಲ್ಲಿ ಆ ಸಂದರ್ಭದಲ್ಲಿ ಬಳಕೆ ಮಾಡಿದಂಥ ವಜ್ರ ವೈಡೂರ್ಯ, ರಾಜರ ಕಿರೀಟಗಳು, ಚಿನ್ನದ ಆಭರಣಗಳು, ಬೆಳ್ಳಿ ಆಭರಣಗಳು ಕೂಡ ಅಲ್ಲಿ ಇದ್ದಾವೆ ಅನ್ನುವಂಥ ಮಾಹಿತಿ ಇರುವಂಥದ್ದು. ಹಾಗಾಗಿನೇ ಅಂದ್ರೆ ಹಿಂದಿನ ಕಾಲದಿಂದ ಒಂದು ಸಂಪ್ರದಾಯ ಸಂಸ್ಕೃತಿ ಏನಪ್ಪಾ ಅಂದ್ರೆ ಭಾರತದಲ್ಲಿ ದೇವಸ್ಥಾನ ಅಂತ ಬಂದಾಗ ದೇವಸ್ಥಾನದ ನಿಧಿ, ಸಂಪತ್ತು, ವಜ್ರ ವೈಡೂರ್ಯ ಅಂತ ಬಂದಾಗ ಅದನ್ನ ಕಾಯೋದಕ್ಕೆ ಅಂತ ಬೇರೆ ಬೇರೆ ಕಡೆಯಿಂದ ಬರುವಂತ ರಾಜ ಮಹಾರಾಜರು ಈ ದಂಡೆತ್ತಿ ದಂಡಯಾತ್ರೆ ಮಾಡೋದಕ್ಕೆ ಬರುವಂತ ಸಂದರ್ಭದಲ್ಲಿ ಹೆದರ್ತಾ ಇದ್ದಿದ್ದು ಅದಕ್ಕೇನೆ. ನಿಧಿ ಕಾಯೋದಕ್ಕೆ, ಸಂಪತ್ತನ್ನ ಕಾಯೋದಕ್ಕೆ ಹಾವು ಇರ್ತಾವೆ ಅನ್ನುವಂಥ ಕಾರಣಕ್ಕೆ ಅದೇ ಸರ್ಪಗಾವಲು ಕೂಡ ಇಲ್ಲೂ ಇದೆ ಅನ್ನುವಂಥ ಭಯ ಆತಂಕದಲ್ಲೇ ಈಗ ದೇವಸ್ಥಾನದ ಬಾಗಿಲನ್ನ ಓಪನ್ ಮಾಡಿದ್ದಾರೆ. ಯಾಕೆಂದ್ರೆ ಆ ಕೊಠಡಿಯಲ್ಲಿ ಚಿಕ್ಕ ಪುಟ್ಟ ರಂಧ್ರಗಳಿದ್ದಾವೆ. ಆ ರಂಧ್ರಗಳಲ್ಲಿ ಸರೀಸೃಪಗಳು ಇರ್ಬೋದು, ಈ ಹಾವುಗಳು, ಬೇರೆ ಬೇರೆ ರೀತಿಯ ಸರೀಸೃಪ ಜಾತಿಗೆ ಸೇರಿದಂಥ ಕೀಟಗಳು, ಚೇಳು, ಇಂತಹ ಸರೀಸೃಪಗಳು ಇರಬಹುದು ಅನ್ನುವಂಥ ಆತಂಕ ಕೂಡ ಇದೆ. ಹಾಗಾಗಿ ಉರಗ ತಜ್ಞರನ್ನ ತಂಡವನ್ನು ಕೂಡ ಅಲ್ಲೇ ಜೊತೆಗೆ ಇಟ್ಕೊಂಡು ಈ ಬಾಗಿಲನ್ನ ಓಪನ್ ಮಾಡಿದ್ದಾರೆ. ಇನ್ನೂ ಕೂಡ ಅಲ್ಲಿ ಏನೇನಿದೆ ಅನ್ನೋದನ್ನ ರಹಸ್ಯವನ್ನ ಹೊರಗೆ ಹಾಕಿಲ್ಲ, ಗೊತ್ತಾಗುತ್ತೆ ಏನೇನಿದೆ. ಮತ್ತೆ ಅಲ್ಲಿ ಏನಾದರೂ ಚಿಕ್ಕ ಪುಟ್ಟ ಪ್ರಾಣಿಗಳು, ಕೀಟಗಳು ಅಥವಾ ಹಾವುಗಳು ಇದ್ದಾವ ಅದ್ರ ಬಗ್ಗೆನೂ ಕೂಡ ಮಾಹಿತಿ ಗೊತ್ತಾಗುತ್ತೆ. ಆದ್ರೀಗ ಸದ್ಯಕ್ಕೆ ನಲವತ್ತಾರು ವರ್ಷಗಳಿಂದ ರಹಸ್ಯದ ತಾಣ ಆಗಿದ್ದಂಥ ಒಡಿಶಾದ ಈ ಒಂದು ರತ್ನ ಭಂಡಾರದ ಕೊಠಡಿ ಓಪನ್ ಆಗಿದೆ. ಅಲ್ಲಿರುವಂಥ ವಜ್ರಾಭರಣಗಳು ಏನು, ವೈಡೂರ್ಯಗಳೇನು, ರಾಜರ ಕಿರೀಟಗಳು ಹೇಗಿದ್ವು ಅದೆಲ್ಲದೂ ಕೂಡ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಸಮಿತಿಯ ಅಧಿಕಾರಿಗಳೇನಿದ್ದಾರೆ, ಸದಸ್ಯರೇನಿದ್ದಾರೆ, ಅವರು ಲೆಕ್ಕ ಹಾಕಿ ಹೇಳ್ತಾರೆ ಎಷ್ಟು ಚಿನ್ನದ ವಸ್ತುಗಳಿದ್ದಾವೆ, ಬೆಳ್ಳಿ ವಸ್ತುಗಳೆಷ್ಟಿದ್ದಾವೆ, ವಜ್ರದ ವಸ್ತುಗಳೆಷ್ಟಿದ್ದಾವೆ, ಮತ್ತೆ ಈ ರತ್ನ ಖಚಿತ ಆಭರಣಗಳೆಷ್ಟಿದ್ದಾವೆ, ಯಾವ್ಯಾವ ರತ್ನಗಳಿದ್ದಾವೆ, ಅದೆಲ್ಲದ್ರ ಬಗ್ಗೆ ಕೂಡ ಮಾಹಿತಿ ಸಿಗಬೇಕಿದೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಇದ್ದಂತಹ ಒಂದಷ್ಟು ಚಿನ್ನದ ಮತ್ತು ಬೆಳ್ಳಿ ವಜ್ರ ವೈಡೂರ್ಯಗಳ ಬಗ್ಗೆ ನಾವೀಗ ಸದ್ಯಕ್ಕೆ ನಿಮಗೆ ಕೊಟ್ಟಿರುವಂಥ ಮಾಹಿತಿ ಅದು ಸಮರ್ಪಕವಾಗಿ ಗೊತ್ತಾಗುತ್ತೆ. ಈಗ ಕೊಟ್ಟಿರುವಂಥ ಮಾಹಿತಿಯ ಪ್ರಕಾರನೇ ಅಲ್ಲಿರುವಂಥ ವಸ್ತುಗಳಿದ್ದಾವ, ಅದಕ್ಕೂ ಹೆಚ್ಚಿಗೆ ಇದ್ದಾವ, ಬೇರೆ ಬೇರೆ ವಸ್ತುಗಳು ಕೂಡ ಇದ್ದಾವ, ಅದೆಲ್ಲದ್ರ ಬಗ್ಗೆ ಕೂಡ ಮಾಹಿತಿ ಗೊತ್ತಾಗಬೇಕಾಗಿದೆ. ಆದರೆ ಸದ್ಯಕ್ಕೆ ಬಹಳ ಕುತೂಹಲವನ್ನ ಕೆರಳಿಸ್ತಾ ಇತ್ತಲ್ಲ, ಯಾಕೆ ಈ ಬಾಗಿಲನ್ನ ಓಪನ್ ಮಾಡ್ತಾ ಇಲ್ಲ ನೀವು ಅಂತ ಪ್ರತಿಯೊಬ್ಬರು ಪ್ರಶ್ನೆ ಮಾಡ್ತಾ ಇದ್ರು. ಈಗಿನ ಸರ್ಕಾರ ಈಗ ಈ ಒಂದು ಬಾಗಿಲನ್ನ ಓಪನ್ ಮಾಡುವಂಥ ಪ್ರಯತ್ನ ಮಾಡಿದೆ. ದೇವಸ್ಥಾನದಲ್ಲಿ ಇರುವಂಥ ಈ ರತ್ನ ಭಂಡಾರದಲ್ಲಿ ಏನೆಲ್ಲ ವಸ್ತುಗಳು ಪತ್ತೆ ಆಗ್ತವೆ ಅನ್ನೋದು ಸದ್ಯಕ್ಕೆ ಮತ್ತಷ್ಟು ಕುತೂಹಲವನ್ನ ಹೆಚ್ಚು ಮಾಡ್ತಾ ಇದೆ.
ଆମେ ତ ଜାଣିପାରୁନୁ, ଆମେ ବାହାରେ ବି ଦେଖୁଛେ କ'ଣ ଏବେ ହେଲା କି ଆମେ ଜାଣିପାରୁନୁ କିଛି। ତେଣୁ
କେତେବେଳେ ଖବର ଆସିବ ସେ ଉତ୍କଣ୍ଠା ଅଛି,
ହଁ, ବହୁତ ମାନେ ଉତ୍କଣ୍ଠା ଅଛି, ବହୁତ ଉତ୍କଣ୍ଠା ଅଛି କିନ୍ତୁ ଜାଣିବା ପାଇଁ, କିନ୍ତୁ ଏବେ ତ ଆମେ କିଛି ଜାଣିପାରୁନୁ ବାହାରେ ଆମେ।
କିଛି ଜାଣିପାରୁନାହାନ୍ତି। ଏବଂ ଆମ ସହିତ ଆଉ ଜଣେ ଅଛନ୍ତି, କଣ କହିବା?
ଆଜ୍ଞା ଜୟ ଜଗନ୍ନାଥ। ଆଜ୍ଞା, ରତ୍ନଭଣ୍ଡାର ଗଲେ ଆମେ ଦୁଇ ଘଣ୍ଟା ହେଲା ୱେଟ୍ କଲାଣୁ। ଯେହେତୁ ସିନ୍ଧୁକ ଛଅଟା ଦେଖିକି ଆସିଲୁ, ସେ ସିନ୍ଧୁକଟା ଭିତରକୁ ଅଲରେଡ଼ି ପଳେଇଛି। ତ ଏବେ ନ୍ୟୁଜ୍ ମିଳୁଛି ଯେ ଅଲରେଡ଼ି ଗୋଟେ ଗୋଟେ ଖୋଲା ଗଲାଣି।
ଓକେ ମଧୁସୂଦନ,
ବହୁତ ଆଶ୍ଚର୍ଯ୍ୟ ଲାଗୁଛି ଆଜ୍ଞା, ଗୋଟେ ଅଲଗା ପ୍ରକାର ଲାଗୁଛି ଏଇଟା।
ନିଶ୍ଚିତ ରୂପେ ଲୋକ ବାହାରେ ଅପେକ୍ଷା କରିଛନ୍ତି, କିନ୍ତୁ ଗଣତି ମଣତି ପାଇଁ ତ ଦୁଇ ମାସରୁ ବି ଅଧିକ ସମୟ ଲାଗିଯିବ।
କିନ୍ତୁ କ'ଣ ହେଉଛି ଦେଖାଯାଉଛି, ସେ ତିନିଟା ଚାରିଟାରୁ କମ୍ ହେବନି।
ಪುರಿ ಜಗನ್ನಾಥ ದೇಗುಲದಲ್ಲಿ ಇದ್ದಂಥ ರತ್ನ ಭಂಡಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಅಂದ್ರೆ ಈ ಸರ್ಕಾರದಲ್ಲಿ ಒಂದಷ್ಟು ಜಟಾಪಟಿ ಇತ್ತು. ನಮ್ಮ ಸರ್ಕಾರ ಬಂದ್ರೆ ಓಪನ್ ಮಾಡಿಸ್ತೀವಿ, ನಿಮ್ಮ ಸರ್ಕಾರ ಬಂದ್ರೆ ನೀವು ಓಪನ್ ಮಾಡಿಸ್ಲಿಲ್ಲ ನಿಮ್ಮ ಅವಧಿಯಲ್ಲಿ ಅನ್ನುವಂಥ ಒಂದಷ್ಟು ಜಟಾಪಟಿ ಇತ್ತು. ಸದ್ಯಕ್ಕೆ ನಲವತ್ತಾರು ವರ್ಷಗಳ ಬಳಿಕ ಈಗ ರತ್ನ ಭಂಡಾರದ ಕೋಣೆ ಓಪನ್ ಆಗಿದೆ. ಜುಲೈ ಹದಿನಾಲ್ಕು ಮಧ್ಯಾಹ್ನ ಒಂದು ನಲವತ್ತೆಂಟಕ್ಕೆ ಈ ರತ್ನ ಭಂಡಾರದ ಕೋಣೆಯನ್ನು ಓಪನ್ ಮಾಡಲಾಗುತ್ತೆ ಅಂತ ಹೇಳಲಾಗಿತ್ತು. ಅದರಂತೆ ಇವತ್ತು ಮಧ್ಯಾಹ್ನ ಈ ರತ್ನ ಭಂಡಾರದ ಕೋಣೆಯನ್ನ ಓಪನ್ ಮಾಡಿದ್ದಾರೆ. ಕಟರನ್ನ ಬಳಕೆ ಮಾಡಿಕೊಂಡು ರತ್ನ ಭಂಡಾರದ ಬಾಗಿಲನ್ನ ತೆಗೆದಿದ್ದಾರೆ. ಅಲ್ಲಿರುವಂತಹ ಪೆಟ್ಟಿಗೆಗಳನ್ನ ಕೂಡ ತೆಗೆದು ನೋಡ್ತಾ ಇದ್ದಾರೆ ಏನೇನಿದೆ ಅಂತ. ಆ ಪೆಟ್ಟಿಗೆಗಳಿರ್ಬೋದು, ಆ ಕೋಣೆಯಲ್ಲಿರುವಂಥ ವಸ್ತುಗಳನ್ನ ನೋಡೋದಕ್ಕೆ ಕುತೂಹಲ ಎಷ್ಟಿದೆಯೋ ಅಲ್ಲಿ ಸಿಬ್ಬಂದಿ ಈಗ ಅದೆಲ್ಲದನ್ನು ಲೆಕ್ಕ ಹಾಕೋದಕ್ಕೆ ನೋಡೋದಕ್ಕೆ ಹೋಗ್ತಿದಾರಲ್ಲ, ಅವರಲ್ಲಿ ಭಯ ಕೂಡ ಅಷ್ಟೇ ಇದೆ. ಯಾಕೆಂದ್ರೆ ನಲವತ್ತಾರು ವರ್ಷಗಳಿಂದ ಓಪನ್ ಆಗದೆ ಕ್ಲೋಸ್ಡ್ ಆಗೇ ಇದ್ದಂಥ ಆ ಕೋಣೆಯನ್ನ ಓಪನ್ ಮಾಡ್ಕೊಂಡು ಹೋಗ್ಬೇಕು ಅಂದ್ರೆ ಸಾಕಷ್ಟು ಭಯ ಇದ್ದೇ ಇರುತ್ತೆ. ಅಲ್ಲಿ ಏನೇನು ವಾಸಸ್ಥ ಯಾವ್ಯಾವ ಪ್ರಾಣಿಗಳು ಅಥವಾ ಈ ಸರೀಸೃಪಗಳ ವಾಸಸ್ಥಾನ ಆಗಿದೆಯೋ ಗೊತ್ತಿಲ್ಲ ಆ ಕೋಣೆ. ಹಾಗಾಗಿ ಸಾಕಷ್ಟು ಭಯ ಆತಂಕದಿಂದಾನೇ ಈಗ ಸಿಬ್ಬಂದಿ ಆ ಕೋಣೆಯ ಬಾಗಿಲನ್ನ ಓಪನ್ ಮಾಡಿದ್ದಾರೆ. ಒಂದಷ್ಟು ಬಾಕ್ಸ್ಗಳನ್ನ ಕೂಡ ತೆಗೆದಿದ್ದಾರೆ. ಆ ಬಾಕ್ಸ್ಗಳನ್ನ ಓಪನ್ ಮಾಡಿದ ಬಳಿಕ ಗೊತ್ತಾಗುತ್ತೆ ಎಷ್ಟೆಷ್ಟು ಚಿನ್ನದ ವಸ್ತುಗಳು, ಅದೇ ರೀತಿಯಾಗಿ ವಜ್ರದ ವಸ್ತುಗಳು, ಮತ್ತೆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಕಿರೀಟಗಳಿರ್ಬೋದು, ಅದೇ ರೀತಿಯಾಗಿ ರತ್ನ ಖಚಿತ ಆಭರಣಗಳಿರ್ಬೋದು, ಆಗಿನ ಕಾಲದಲ್ಲಿ ಬಳಕೆ ಮಾಡ್ತಾ ಇದ್ದಂತಹ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ವಜ್ರ ವೈಡೂರ್ಯ ಇದೆಲ್ಲಕ್ಕೆ ಸಂಬಂಧಪಟ್ಟಂತೆ ಕೂಡ ಮಾಹಿತಿಯನ್ನ ಕೊಡ್ತಾರೆ. ಅಲ್ಲೀಗ ಉರಗ ತಜ್ಞರು, ಅಕ್ಕಸಾಲಿಗರು ಸೇರಿದಂತೆ ವೈದ್ಯರು ಕೂಡ ಅಲ್ಲಿ ಬೀಡ್ಬಿಟ್ಟಿದ್ದಾರೆ. ಯಾರಿಗೆ ಏನೇ ಸಂಕಷ್ಟ ಎದುರಾದ್ರು, ಅಂದ್ರೆ ಅಕಸ್ಮಾತ್ ಹಾವು ಕಚ್ಚಿದ್ರೆ ಅಥವಾ ಯಾವುದಾದ್ರೂ ಸರೀಸೃಪ ಕಚ್ಚಿತು ಅಂತ ಅಂದ್ರೆ ಚಿಕಿತ್ಸೆಯನ್ನ ತಕ್ಷಣವೇ ಕೊಡೋದಕ್ಕೆ ಅಂತ ವೈದ್ಯರು ಕೂಡ ಅಲ್ಲೇ ಬೀಡ್ಬಿಟ್ಟಿದ್ದಾರೆ. ಎಲ್ಲಾ ರೀತಿಯ ಸಿದ್ಧತೆಯ ಜೊತೆಗೆ ಇವತ್ತು ಈ ಒಂದು ಪುರಿ ಜಗನ್ನಾಥ ದೇವಾಲಯದ ರತ್ನ ಭಂಡಾರದ ಕೋಣೆಯನ್ನ ಓಪನ್ ಮಾಡಿರುವಂಥದ್ದು. ಇದಾದ ಬಳಿಕ ಏನೇನ್ ಸಿಗುತ್ತೆ ಹಾಗಾದ್ರೆ? ಕೋಟಿ ಕೋಟಿ ಬೆಲೆ ಬಾಳುವಂತ ಚಿನ್ನ ಇದೆ, ವಜ್ರ ಇದೆ, ಬೆಳ್ಳಿ ಇದೆ, ವಜ್ರ ವೈಡೂರ್ಯಗಳಿದಾವೆ ಅಂತ ಹೇಳಲಾಗ್ತಾ ಇತ್ತಲ್ಲ, ಅದೆಲ್ಲವನ್ನ ಕೂಡ ಇವತ್ತು ಲೆಕ್ಕ ಹಾಕ್ಲಾಗುತ್ತೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಕೋರ್ಟ್ ಕೊಟ್ಟಂತಹ ಆದೇಶವನ್ನು ಕೂಡ ಸರ್ಕಾರ ಪಾಲನೆ ಮಾಡಿರ್ಲಿಲ್ಲ, ಕೀ ಇಲ್ಲ ಅನ್ನುವಂಥ ಕಾರಣಕ್ಕೆ. ಆದ್ರೆ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈಗ ಈ ಒಂದು ಕೊಠಡಿಯ ಕೋಣೆಯನ್ನ ಓಪನ್ ಮಾಡಿರುವಂಥದ್ದು. ಅಂದ್ರೆ ಅಲ್ಲಿಗೆ ನಲವತ್ತಾರು ವರ್ಷಗಳು, ಸತತವಾಗಿ ನಾಲ್ಕು ದಶಕಗಳ ಬಳಿಕ ಈ ದೇವಸ್ಥಾನದ ರತ್ನ ಭಂಡಾರದ ಕೋಣೆ ಓಪನ್ ಆಗಿರುವಂಥದ್ದು. ಹಾಗಾಗಿ ಅಲ್ಲಿಂದ ಇಲ್ಲಿವರೆಗೂ ಅಲ್ಲಿ ಏನೆಲ್ಲ ಬದಲಾವಣೆಗಳಾಗಿರಬಹುದು, ಅಂದ್ರೆ ಆ ಕೊಠಡಿಯಲ್ಲಿ ಏನೆಲ್ಲ ವಸ್ತುಗಳಿರ್ಬೋದು, ಯಾವ್ಯಾವೆಲ್ಲ ಜೀವಿಗಳಿರ್ಬೋದು, ಅದೆಲ್ಲ ಒಂದಿಷ್ಟು ಆತಂಕ ಭಯ ಇದ್ದೇ ಇದೆ. ಇವತ್ತು ಗೊತ್ತಾಗುತ್ತೆ ದೇವಸ್ಥಾನದಲ್ಲಿ. ಅಂದ್ರೆ ಎಷ್ಟು ಸಮಯವನ್ನ ತೆಗೆದುಕೊಳ್ತಾರೆ ಅನ್ನೋದು ಗೊತ್ತಿಲ್ಲ. ಅಕ್ಕಸಾಲಿಗರು ಈ ವಜ್ರ ವೈಡೂರ್ಯಗಳನ್ನ ಪರಿಶೀಲನೆ ಮಾಡಬೇಕಾಗುತ್ತೆ, ಓರೆ ಹಚ್ಚಿ ನೋಡಬೇಕಾಗುತ್ತೆ, ಮತ್ತೆ ಸಿಗುವಂಥ ವಸ್ತುಗಳನ್ನ ಕೌಂಟ್ ಮಾಡಬೇಕಾಗುತ್ತೆ, ಮತ್ತೆ ಚಿನ್ನದ ನಾಣ್ಯಗಳೇನಾದರೂ ಇದ್ರೆ, ಮತ್ತೆ ಲೋಹದ ಬೇರೆ ಬೇರೆ ಲೋಹದ ನಾಣ್ಯಗಳೇನಾದರೂ ಇದ್ರೆ, ಮುದ್ರೆಗಳೇನಾದರೂ ಇದ್ರೆ ಅವೆಲ್ಲವನ್ನ ಕೂಡ ಲೆಕ್ಕ ಹಾಕಬೇಕಾಗುತ್ತೆ. ಯಾವ್ಯಾವ ಕಾಲದ್ದು, ಯಾವ ರಾಜರ ಕಾಲದ್ದಿದು, ಅದೆಲ್ಲವನ್ನ ಕೂಡ ನೋಡಬೇಕಾಗುತ್ತೆ.
मेरा नाम सोमनाथ जी है, मैं जगन्नाथ मंदिर पुजारी हूँ।
जैसा कि आज भक्तों का सभी का जो इंतज़ार था, रत्न भंडार खुलने का इंतज़ार था, आज खुलने वाला है, कुछ क्षणों में खुलने वाला है, तो सबसे पहले कैसी अनुभूति है?
देखिए, हम भगवान जगन्नाथ जी के ऊपर भरोसा करते हैं और भगवान के ऊपर आशा भी रखते हैं कि आज जो काम किया गया है राज्य सरकार की ओर से हो, मंदिर के प्रशासन की ओर हो, हम भगवान के पास में इतना प्रार्थना करते हैं कि ये, ये काम बढ़िया आराम से हो जाए और शांति श्रृंखला से हो जाए, किसी को कोई मुसीबत ना आए, कोई कैसे निंदित ना हो या किसी को कोई आक्षेप ना करे, वो काम लिपट जाए। वही आशा थी हमारी। बीस साल तक जो हम सरकार के पास गुहार लगा रहे थे, खुलना चाहिए, खुलना चाहिए, खुलना चाहिए, जो सरकार कर्णपात नहीं कर रहा था, आज भाजपा सरकार जो एक महीना के अंदर वादा किया था उसको निभा रहा है। चार द्वार खोलना हो या रत्न भंडार खोलना हो, उससे भगवान जगन्नाथ जी के पास वो काम करने के लिए व्यवस्था निर्माण किया गया है। वो काम आज शुरू हो रहा है। काम शुरू करने से पहले माता बिमला जी की और महालक्ष्मी जी की, शंकर भगवान की पूजा करने के बाद में ही हम भगवान की रत्न भंडार को चाबी लगाएंगे। अगर वो चाबी जो हमारे पास में सरकार के पास में है उसमें अगर काम नहीं लिपटा तो चाबी को काट दिया जाएगा। उसकी व्यवस्था भी किया गया है टीम को लाके।
जैसा कि सुबह सुबह आज पूजा अर्चना की।